ಮೋಳಿ ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಆಗ್ತೈತಿ. ಈ ಮಾರ್ಕೆಟ್ ಒಳಗೆ ನಿಮಗೆ ಕುರಿ, ಮೇಕೆ, ಆಕಳ, ಎಮ್ಮಿ, ಹೋರಿ ಎಲ್ಲ ಸಿಗ್ತಾವೆ ನೋಡ್ರಿ ಈ ಮಾರ್ಕೆಟ್ ಒಳಗೆ. ಎಷ್ಟಲ್ಲ ಅಣ್ಣ ಇದೆ? ಎರಡಲ್ಲ ಎರಡಲ್ಲ ಇದೆ. ಏ ಏನ್ ರೇಟ್ ಇದೆ? ಮೂವತ್ತಾರು ಎರಡಲ್ಲ. ದುಗ್ಗತಿ ಅವ್ರು ನೋಡ್ರಿ ಅವ್ರು. ಒಳ್ಳೆ ಸೈಜ್ ಐತಿ, ಸೈಜ್ ಗೀಜ್ ಎರಡಲ್ಲ ಮೂವತ್ತಾರು. ಚೆನ್ನಾಗಿದೆ ನೋಡ್ರಿ ಮರಿ ಇದು. ಕೊಂಬ್ ನೋಡ್ಕೊಡ್ರಿ, ಕೊಂಬ್ ಚೆನ್ನಾಗಿದೆ, ಕ್ರ್ಯಾಕ್ ಗೀಕ್ ಏನಿಲ್ಲ, ಚೆನ್ನಾಗೈತಿ ಮರಿ. ಏ ಹಾಕೇನೆ ದುಗ್ಗತಿ ಅವ್ರಂತ ಹಾಕೇನೆ. ಜಾಲ ಮೂವತ್ತೈದು ಸಾವಿರ ರೂಪಾಯಿ ಎರಡಲ್ಲ ಅಂತ ನೋಡ್ರಿ. ಎರಡಲ್ಲ ಜಾಲ ಮೂವತ್ತೈದು ಸಾವಿರ ರೂಪಾಯಿ. ತರ್ಟಿ ಫೈವ್ ತೌಸಂಡ್ ಬರ್ತಾರೆ ದೋದಾತ್ಕಾಯಿ
ಅಲ್ಲಿ ಅಲ್ಲಿ
ಮೋಳಿ. ಇದು ಇದು ಜಾಲ ಚೆನ್ನಾಗಿದೆ ನೋಡ್ರಿ ಜಾಲ.
ಹಾಕಣ.
ಇದೆಷ್ಟು ಹನುಮಂತಣ್ಣ ಇದು?
ಇಲ್ಲ,
ಮೂವತ್ನಾಲ್ಕುವರೆ. ಏಳು ಅಲ್ರಿ? ನಾಲ್ಕಲ್ಲ ಹನುಮಂತಣ್ಣ ನೋಡ್ರಿ, ನಾಲ್ಕಲ್ಲ. ಮರಿ ತೋರ್ಸ್ರಂಗೆ ಹಿಂದೆ ಹೆಂಗ್ ಹೋಯ್ತು ನೋಡ್ರಿ ಅದ್ರ ಅದ್ರದ್ದೇ ಮರಿ ಇಲ್ಲ ಅಂತ ಚೆಕ್ ಮಾಡ್ಕೊಳತ್ತಾರ ಅವ್ರು. ಮರಿ ಚೇಂಜ್ ಮಾಡ್ತಾರ ಒಬ್ಬೊಬ್ರು, ಹಂಗಾಗಿ ಮರಿ ಚೇಂಜ್ ಮಾಡಿದ್ರೆ ಹಿಂಗ್ ಮಾಡ್ತಾರ. ಏನ್ ಕಟ್ಟುವ ರೇಟ್ ಇದು?
ಮತ್ತೆ
ಮೂವತ್ತೆರಡು. ಇದು ನೋಡ್ರಿ ಕೊಂಬ್ ಹೆಂಗಿದಾವ. ನಿಮ್ದು ಇದನ್ನು ಕೊಟ್ಟಿರಿ ವ್ಯಾಪಾರ?
ಕೊಟ್ಟವ್ರು.
ಇದು ಎಷ್ಟಿದೆ?
ಅದಲ್ಲ ನಮ್ಮದು.
ನಿಮ್ದಲ್ಲ? ಓಕೆ, ಕೊಟ್ಟ ಕೊಟ್ಟಾರಂತೆ. ಮಟನ್ ಪರ್ಪಸ್ ಭಾಳ ಜನ ಕೇಳಿದಾರಲ್ಲ ಇವೆಲ್ಲ ಇಂದ ಇವೇ ಕುರಿ ನೋಡ್ರಿ, ಎಲ್ಲ ಮಟನ್ ಪರ್ಪಸ್ ಎಲ್ಲ. ಇವು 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 ಎಲ್ಲ ಮಟನ್. ಸಾಕೋ ಮರಿ ಬೇರೆ ಇರ್ತಾವು, ಅವು ಮಟನ್ ಪರ್ಪಸ್ಸಿಗೆ ಬೇರೆ ಇರ್ತಾವ ನೋಡ್ರಿ. ಅದು ಇದು ಇಲ್ಲ ಐತಲ್ಲ ಇದು. ये सब भी काटने का माल है, सब भी काटने का गोश्त के साथ में बकरे है ये सब आठ आठ दांत के वो बकरे ये सब गोश्त के दाम में है। और पालने के बच्चे की कीमत अलग रहती है, काटने बच काटने का माल का कीमत अलग रहती है।
ಹಾ, ಬೆಳಗ್ಗೆನ ಬರ್ತಾವೆ. ಮರಿ ಹುಡ್ಕಾಕತ್ತೇವೆ.
ಎಲ್ಲ ವೈಟ್ ಬಂದ್ರ ವೈಟ್
ನಮ್ಮ ಮಾರಿನ ಹಿಡೀರಿ ಒಂದಿಟ್ಟೆ.
ವೈಟ್ ವೈಟ್ ವೈಟ್.
ನಮ್ಮ ಮಾರಿನ ಹಿಡೀರಿ ಒಂದಿಟ್ಟೆ.
ಹೌದ್ರಿ, ವೈಟ್ ವೈಟ್ ವೈಟ್. ಯಾವ್ರ ಹಿರೇಗುರು ಬಂದಿರಿ?
ನಂದ ನೋಡ್ರಿ ಮರಿ ಇದೆ.
ನೋಡ್ರಿ ವ್ಯಾಪಾರ
ಹೆಂಗ್ ಹೋಲೆವ, ನಾನು ಯಾರು ನೋಡ್ಕೊತ ಇರ್ಬೇಕು? ನಾನು ಇಲ್ಲಿ ಬಳೆ ಮಾಡೋದ್ ಬಿಟ್ಟು.
ವ್ಯಾಪಾರ ಆಯ್ತು ಅಣ್ಣದ ಒಂದು ಮರಿದು. ಅಕ್ಕ ನೋಡಿ ವ್ಯಾಪಾರ ಮಾಡಲ್ಲ ಅಂತವ್ರು, ದುಡ್ಡು ನೋಡಿ ವ್ಯಾಪಾರ ಮಾಡ್ತಾರೆ. ಮೂವತ್ನಾಲ್ಕು ಯಾವ್ದ್ರಿ ಅದು? ಮೂವತ್ನಾಲ್ಕು ಮರಿ ಚೆನ್ನಾಗಿದಲ್ರಿ, ಗಡ್ಡಿ ಮರಿ ಚೆನ್ನಾಗಿದೆ ಅಣ್ಣ. ಮೂವತ್ನಾಲ್ಕು ರೀ ಇದೆ ಏನಣ್ಣ? ಮೂವತ್ನಾಲ್ಕು ರೀ, ಮೂವತ್ತಿಗೆ ಆಯ್ತು. ಓಕೆ ಓಕೆ, ನಾಲ್ಕಲ್ ಸೋಲ್ಡ್ ಔಟ್. ವ್ಯಾಪಾರ ಆಗೈತೆ ಆಗ್ಲೇ? ವ್ಯಾಪಾರ ಆಗೈತ? ವ್ಯಾಪಾರ ಆಗೈತಂತ ಆಗ್ಲೇ. ಸೋಲ್ಡ್ ಔಟ್ ವಾದೆ ಕೊಯ್. ಹೈಟ್ ಒಳಗೆ ಸ್ವಲ್ಪ ಗಿಡ್ಡ ಐತೆ ಮರಿ. हाइट में थोड़ा गिड्डा है, छोटा है, सेल हुआ है, ಸೇಲ್ हुआ देखो. ತರ್ಟಿ ತೌಸಂಡ್ ಸೇಲ್. ಏ ಇದು ಭಾರಿ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಕೊಂಬಗಡ್ಡು ಚೆನ್ನಾಗಿದೆ. ನಮಸ್ತೆ ಅಣ್ಣ, ಬಂದ್ ತಡ್ರಿ.
ಅದೊಂದು ಹಾಕಿ ಕಳ್ಸೋಣ.
ಮರಿ ಕುರಿ, ಮರಿ ಕುರಿ ಒಂದಲ್ಲ ಎರಡಲ್ಲ,
ಒಂದೊಂದು ಬರಲ್ಲ, ಎರಡಲ್ಲ.
ಒಂದಲ್ಲ ಬರಲ್ಲ ಅದು, ಎರಡಲ್ಲ.
ಎರಡಲ್ಲಿ ಬರ್ತೈತಿ.
ಎಲ್ಲ ಮರಿ ಚೆನ್ನಾಗೈತೆ.
ಹ್ಮ್.
ಕೊಂಬ ಇಲ್ಲ, ಸೈಜ್ ಸೈಜ್ ಲೆಂತ್ ಚೆಕ್ ಮಾಡದಾರ ಅದು. ಉದ್ದ ಪೀಸ್ ಚೆಕ್ ಮಾಡ್ತಾರ.
ಏಟ್ ಕಂತಣ? ಮಾರು, ಮಾರ್ಲಂಗಿದ್ರೆ ನಾನು ಕೊಡು. ನೀನು ಜಾಸ್ತಿ ಬಂದ್ರು ಮಾರು, ನನಗಿಂತ ಜಾಸ್ತಿ ಬಂದ್ರು ಮಾರು. ಮಾರ್ಲಂಗಿದ್ರೆ ಆ ರೇಟಿಗೆ ನಾನು ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತೀನಿ. ಇನ್ನೂ ಒಂದು ಗಂಟೆ ಎರಡು ಗಂಟೆ ಇರ್ತೀನಿ. ನೀ ಎರಡು ಗಂಟೆ ತನಕ ಇಲ್ಲೇ ಇರ್ತೀನಿ.
Thanks ಕೊಟ್ರಿ, thanks.
ಅದ್ರ ಮ್ಯಾಲೆ ಜಾಸ್ತಿ ಬಂದ್ರೆ ಮಾರ್ಕೇವು.
ಮರಿ ಚೆನ್ನಾಗೈತೆ ನೋಡ್ರಿ.
ಮಾಮ,
ಒಮ್ಗಡ್ಡಿ ಒಳಗೆ ಭಾಳ ಚೆನ್ನಾಗೈತೆ.
ನಾನು ನಾನು ಹೇಳ್ತೀನಿ, ಹೋಗಬೇಕಾದ್ರೆ ಹಿಡ್ಕೊಂಡು ಸಾಕೆ ಹೋಗೋಣ.
ಎರಡಲ್ಲ ಹಚ್ಚಿತ್ತು ಅದು. ಕೆಂಗುರಿ ಕೆಂಗುರಿ ಲವರ್ಸಿಗೆ ಅದು ಚೆನ್ನಾಗಿ ಫಿಟ್ ಐತೆ ಮರಿ. ಎಷ್ಟಣ್ಣ ವ್ಯಾಪಾರ ಇದು? ಮೂವತ್ತ್ಮೂರು. ಮೂವತ್ತ್ಮೂರು ಭಾಳ ಫಿಟ್ ಐತೆ ಮರಿ ಅದು. ನೀಲ. ಓ ನಮಸ್ತೆ, ಆರಾಮಿದ್ರಿ?
ನಾವು ಕಡ ಬಂದಿದ್ದು ಬರ್ಪ.
ಜಲ್ದಿನೇ ಬಂದಿರಿ.
ಹಾಂ, ಒಟ್ಟು ಹೋಗಂಬಾರಪ್ಪ ಅಂದ ಒಂದು ತಂದು ಕೊಟ್ಟು ಇಲ್ಲೇ ಒಟ್ಟು ಬಂದು.
ಹ್ಮ್ ಕೆಂದ ಕೆಂದ ಮಾರ್ಕೆಟಿಗೆ ದೊಡ್ಡ ಐತಿ ನೋಡಿ ಇದು. ಮಾರ್ಕೆಟಿಗೆ ದೊಡ್ಡ ಮರಿ ಇದು. पूरा मार्केट को बड़ा बकरा है देखो ये। एक पचास केजी गोश्त आता है, पचास केजी, पचास पचास पाँच केजी आराम से गोश्त आता है इसमें, इतना बड़ा बकरा है। ಐವತ್ತೈವತ್ತೈದು ಕೆಜಿ ಮಟನ್ ಬಿಡುತ್ತೆ ನೋಡ್ರಿ ಆರಲ್ಲ. ಇವು ನೋಡ್ರಿ ಹೆಂಗ್ ತೂಕದಿದಾವ. ಇದು ನಾಲ್ಕಲ್ಲಿ ಇರ್ಬೋದು, ಅದು ಆರಲ್ಲಿ ಇರ್ಬೋದು ನೋಡ್ರಿ. ಇದು ಎರಡಲ್ಲಿ ಇರ್ಬೋದು. ಎರಡಲ್ಲಿ ನೋಡ್ರಿ, ಇದು ಭಾರಿ ಐತಿ. ಕೃಷ್ಣ ಸಿಗ್ಬಿದ್ದಿ ನೀನು. ತಂದಿಲ್ಲ ಅಣ್ಣ ಇವತ್ತು, ಯಾವ ತಂದಿಲ್ಲ ಇವತ್ತು, ಯಾವ ತಂದಿಲ್ಲ.
ಅದೊಂದು ಹಾಕೋಣ ಅದ.
ನಮಸ್ತೆ, ಆರಾಮಿದ್ರಿ? ಹೋದ್ ವರ್ಷ ಬಂದಿದ್ವಿ, ಈ ವರ್ಷ ಬಂದಿರಿ ನೀವು, ಕುರಿ ತಣ ಬಂದಿರಿ. ಹೋದ್ ವರ್ಷ ಇವ್ರು ನಮ್ಮ ಸಿದ್ದಣ್ಣ ಕೊಡ್ಸಿದ್ರು ಅವ್ರಿಗೆ ಮರಿ. ಇದೊಂದು ಚೆನ್ನಾಗಿ ನೋಡ್ರಿ. ವಿಡಿಯೋ ಮಾಡಮ್ ಬೇಕಂತ ಅಡ್ಡ ತರ್ತಿಯಲ್ಲ. ವ್ಯಾಪಾರ ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ. ಭಾರಿ ಚೆನ್ನಾಗಿ ನೋಡ್ರಿ ಮರಿ ಇದು. ಒಂದು ಒಂಬತ್ತು ತಿಂಗಳ ಮರಿ, नौ नौ मंथ नाइन मंथ का बच्चा है। एक लाइव वेट फोर्टी आता, बहुत खूबसूरत है। ट्वेंटी टू थाउजेंड बता रहे, नेगोशिएबल आता, मगर बहुत खूबसूरत है बच्चा है। ಇವ್ರು ಚಿತ್ರದುರ್ಗದಿಂದ ಬಂದಾರ ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್. ಒಂದ್ ಮರಿ ತಗೊಂಡಾರ. ಗಡ್ಡಿ ನೋಡ್ರಿ ಹೆಂಗದ ಅದ್ರ ಗಡ್ಡಿ, ಗಡ್ಡಿ ಭಾರಿ ಚೆನ್ನಾಗಿ ನೋಡ್ರಿ. ये हमारे चैनल के सब्सक्राइबर है, ये लोकल Karnataka वाले है चित्रदुर्ग में, उधर से आके बच्चा लिया है। ಕೊಂಬ್ ಗಡ್ಡಿ ಭಾರಿ ಚೆನ್ನಾಗಿ ನೋಡ್ರಿ. ಎಷ್ಟಿಗೆ ತಗೊಂಡಿರಿ ಇದು? ಎಷ್ಟಿಗೆ ತಗೊಂಡಿರ ಅಣ್ಣ? ಹದಿನಾರುವರೆ, ಹದಿನಾರುವರೆಗೆ ತಗೊಂಡಾರ ನೋಡ್ರಿ.
ಭಾರಿ ಚಂದ ಐತಿ.
ಮರಿ ಹೆಂಗೈತಣ್ಣ? ಯಾವ್ದಾದ್ರು ನೀಟ್
ಇಪ್ಪತ್ತು ಸಾವಿರ ರೂಪಾಯಿ ಕೇಳತ್ತಾರ.
ಎಲ್ಲ ಮರಿ ಬರೋದು ಕೈ ಹಾಕ್ಬೇಕ.
ಮರಿ ತೂಕ ಐತಿ ಇದು, ಬರಲ್ಲ ಇಪ್ಪತ್ತು ಸಾವಿರ ರೂಪಾಯಿಗೆ.
ಮತ್ತ ಮತ್ತ ಹಂಗ ಜಿಡ್ಡು ಮತ್ ಕುರಿ ಅದ ಜಿಬಿ ಇರ್ತದೆ, ಕುರಿ ಜಿಬಿ ಇರ್ತಾವಣ.
ಮರಿ ಮಟನ್ ಇಲ್ಲ. ಮತ್ತೆ ಅದನ್ನ ಹೇಳಿ ನೀನು.
ಎಷ್ಟಿಗೆ ಮುಗಿಸ್ತೀರಿ ಸಿದ್ದಣ್ಣ?
ಎಷ್ಟಾಗೈತೆ ಹೇಳ?
ಹದಿನೆಂಟು ಸಾವಿರ, ಹದಿನೆಂಟು. ಸೊಂಟೊಳಗೆ ಸ್ವಲ್ಪ ಕಡಿಮೆ ಐತಲ್ಲ, ಒಂದು ಹದಿನೆಂಟುವರೆಗೆ ಕೇಳಿ ಹತ್ತೊಂಬತ್ತಕ್ಕೆ ಕೇಳತ್ತಾರ.
ಅಂತ.
ಹೇಳು ಮತ್ತೊಂದು ಸಲ ಹೇಳು. ಏನ್ ಏನ್ ಅಂದೆಲ್ಲ ಚೆನ್ನಾಗಿ ನೋಡೋದು. ये लेंथ दो, कितना लेंथ है, अच्छा है बकरा. जीरो ತಿದ್ದು.
ಇದೆಷ್ಟಣ್ಣ ಇದು? ಇಪ್ಪತ್ತೆಂಟು. ಇದು ಮೂವತ್ತು ಸಾವಿರ ರೂಪಾಯಿ. ಇವ್ರ ಇವ್ರದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಯಾರ ವಿಡಿಯೋ ಇವ್ರದ್ದು ನೋಡಿಲ್ಲ ಅಂದ್ರೆ ಇಲ್ಲಿ ಮೇಲೆ ಲಿಂಕ್ ಬರೈತೆ ನೋಡ್ರಿ, ಈ ಲಿಂಕಿಗೆ ಕ್ಲಿಕ್ ಮಾಡ್ರಿ, ಇವ್ರ ವಿಡಿಯೋ ಬರ್ತೈತೆ ನೋಡ್ರಿ.